ನಾವು ಯಾರೇ ಫೋನ್ ಮಾಡಿದ್ರು ಕೂಡ ಫೋನ್ ಪಿಕ್ ಮಾಡ್ಬೇಕು. ಯಾವುದೇ ಇನ್ಸಿಡೆಂಟ್ ಆದರೂ ಕೂಡ ಅದಕ್ಕೆ ನಾವು ನೋಡ್ಬೇಕಂತ ಅನಿಸುತ್ತೆ.
ತುಂಬಾ ಚೆನ್ನಾಗಿದೆ.
ಸೂಪರ್ ಸೂಪರ್, ಚೆನ್ನಾಗಿದೆ ಗುರು.
ಚೆನ್ನಾಗಿ ಒಂಥರ ಫೀಲಿಂಗ್ ಆಗ್ಬಿಡ್ತು.
ಚೆನ್ನಾಗಿತ್ತು ಸರ್, ಒಳ್ಳೆ ಸಸ್ಪೆನ್ಸ್ ಮೂವಿ, ಸೂಪರ್ ಆಗಿದೆ. ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು.
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿತ್ತು ಮೂವಿ. ಅದೇ ಸ್ವಲ್ಪ ಭಯಂಕರವಾಗಿತ್ತು, ಆದ್ರೂ ಚೆನ್ನಾಗಿತ್ತು ಮೂವಿ.
ಮಾತ್ರ ಅರ್ಥ ಆಗುತ್ತೆ, ದಯವಿಟ್ಟು ಕೊನೆಗಂಟದು.
ಸರ್, ನಿಮ್ಗೆ ಹೇಗೆ ಅನಿಸ್ತು?
ಆದರೂ ಕೂಡ ಭರವಸೆ ನಟ ಅಂತ ಹೇಳ್ಬೋದು. ಆ ಕಥೆಯಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಆದರೂ ಕೂಡ ಮೇಕಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಮಯೂರ್ ಒಳ್ಳೇದಾಗಲಿ. Thank you, thank you.
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಒಂದು ಭರವಸೆ ನಟ ಅಂತ ಹೇಳ್ಬೋದು. ಆ ಸಿನಿಮಾದಲ್ಲಿ ಸ್ವಲ್ಪ ಅರ್ಧಂಬರ್ಧ ಕನ್ಫ್ಯೂಷನ್ ಆದರೂ ಕೂಡ ಮೇಕಿಂಗ್ ವೈಸ್ ಎಲ್ಲ ಚೆನ್ನಾಗಿ ಬಂದಿದೆ. ಇನ್ನೊಂಚೂರು ಇಂಪ್ರೂವ್ ಆಗಬೇಕು. ಓಕೆ, ಫೈನ್, ಚೆನ್ನಾಗಿ ಬಂದಿದೆ. Thank you.
ಇದೆ ಮತ್ತೆ ಮನಿಗೆ ಅದು ಇಂಪಾರ್ಟೆಂಟ್ ಅಲ್ಲ, ಫ್ಯಾಮಿಲಿ ಇಂಪಾರ್ಟೆಂಟ್ ಫಸ್ಟು. ಅದನ್ನೇ ತೋರಿಸಿದ್ದಾರೆ ಸರ್, ತುಂಬ ಚೆನ್ನಾಗಿದೆ.